ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ 71ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಪ್ರಣವ್ ಹಾಗೂ ರೀಮಾಳ ವಿಷಯ ತಿಳಿದ ನಂತರ ಧಾರಿಣಿ ಸಂಪೂರ್ಣವಾಗಿ ಮೌನಕ್ಕೆ ಶರಣಾಗಿ ಬಿಟ್ಟಿದ್ದಳು. ಅವರಿಬ್ಬರ ನಡುವೆ ಮೂರನೆಯವಳಾಗಿ ಹೋಗುವುದು ಅವಳಿಗೆ ಬೇಕಿರಲಿಲ್ಲ. ಕ್ರಮೇಣ ಪ್ರಣವ್ ಹಾಗೂ ಅವಳ ನಡುವಿನ ಅಂತರ ಹೆಚ್ಚಾಗಿತ್ತು. ಮನೆ ಮಂದಿಯ ಜೊತೆಗೂ ಮಾತನಾಡುವುದನ್ನು ಬಿಟ್ಟಿದ್ದಳು. ಅವಳ ಸಾಂಗತ್ಯ ಇಲ್ಲದೆ ದಿನೇ ದಿನೇ ಕೃಶವಾಗತೊಡಗಿದ ಪ್ರಣವ್ ಸಂಗೀತದ ಮೇಲೆ ಆಸಕ್ತಿಯನ್ನೇ ಕಳೆದುಕೊಂಡು ಬಿಟ್ಟಿದ್ದನು. ತಮ್ಮಿಬ್ಬರ ನಡುವಿನ ವಿಷಯವನ್ನು ತಿಳಿಸಿ ಇಬ್ಬರ ನಡುವೆಯೂ ಮನಸ್ತಾಪ ಮೂಡುವಂತೆ ಮಾಡಿದ ರೀಮಾಳ ಮೇಲೆ ಅವನಿಗೆ ಬಹಳ ಬೇಸರವಾಗಿತ್ತು. ಅದೇ ವಿಷಯವಾಗಿ ಅವರಿಬ್ಬರ ನಡುವೆ ಜಗಳವೂ ನಡೆದಿತ್ತು. ಪ್ರಣವ್ ಮೊದಲ ಬಾರಿಗೆ ತನ್ನ ಮೇಲೆ ಕೂಗಾಡಿದ್ದನ್ನು ಕಂಡು ಮುನಿಸಿಕೊಂಡು ಹೊರಟು ಹೋಗಿದ್ದಳು ರೀಮಾ. ಆದರೆ ಅವಳತ್ತ ಲಕ್ಷ್ಯವೇ ಕೊಟ್ಟಿರಲಿಲ್ಲ ಅವನು. ಇನ್ನು ಮನೆಯವರು ಧಾರಿಣಿಯ ಮಾತಿಗೆ ಕಟ್ಟುಬಿದ್ದು ಪ್ರಣವ್ನನ್ನ ಪ್ರಶ್ನೆ ಮಾಡಲು ಹೋಗಲಿಲ್ಲ. ಅವರಿಬ್ಬರ ನಡೆದ ಸಂಘರ್ಷ ಅದಾಗಲೇ ಗಮ್ಯ ಹಾಗೂ ತನವ್ನ ಕಿವಿಗೂ ಬಿದ್ದಿತ್ತು. ಎಲ್ಲ ವಿಷಯವನ್ನ ಅದಾಗಲೇ ತಲುಪಿಸಿದ್ದಳು ಭ್ರಮ. ಅವರಿಬ್ಬರು ದೂರವಾದ ವಿಷಯ ಕೇಳಿ ಬಹುವಾಗಿ ನೊಂದು ಬಿಟ್ಟರು ಗಮ್ಯ ಹಾಗೂ ತನವ್. ತನವ್ಗೂ ಪ್ರಣವ್ನ ಪೂರ್ವಾಪರ ಕೇಳಿ ಅಚ್ಚರಿಯಾಗಿತ್ತು. ಗಮ್ಯ ಎಲ್ಲ ವಿಷಯವನ್ನು ಮನದಟ್ಟು ಆಗುವಂತೆ ಹೇಳಿದಾಗಲೇ ಅವನಿಗೂ ಸತ್ಯದರ್ಶನವಾಗಿದ್ದು. ಅಂದು ಧಾರಿಣಿಯನ್ನ ಮನೆಗೆ ಕರೆಸಿಕೊಂಡಿದ್ದರು ಗಮ್ಯ ಹಾಗೂ ತನವ್. ಅವರ ಮಾತಿನ ಮೇರೆಗೆ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಹೊರಟು ಬಂದಿದ್ದಳು ಹುಡುಗಿ. ಅವಳಿಗೂ ಮಾನಸಿಕ ನೆಮ್ಮದಿ ಬೇಕಾಗಿತ್ತು. ಧಾರಿಣಿ, ಪ್ರಣವ್ ಸಂದರ್ಭಕ್ಕೆ ಕಟ್ಟುಬಿದ್ದು ಆಗಿರೋ ಮದುವೆ ನಮ್ಮದು. ನೀನು ಅಂದ್ಕೊಂಡ ಹಾಗೆ ಅವರಿಬ್ಬರ ನಡುವೆ ಯಾವುದೇ ಗಂಡ ಹೆಂಡತಿ ಸಂಬಂಧ ಆಗಲಿ ಪ್ರೀತಿ ಪ್ರೇಮ ಆಗಲಿ ಇಲ್ಲ. ಪ್ರಣವ್ ಮತ್ತು ರೀಮಾ ಇಬ್ಬರನ್ನು ತುಂಬ ಹತ್ತಿರದಿಂದ ನೋಡಿದ್ದೀನಿ ನಾನು. ಈಗಲೂ ನನ್ನ ಮನಸ್ಸು ಹೇಳ್ತಿರೋದು ಒಂದೇ, ಅವನ ಮನಸ್ಸಲ್ಲಿರೋದು ನೀನೇ ಹೊರತು ರೀಮಾ ಅಲ್ಲ ಎಂದು ತಿಳಿ ಹೇಳಿದಳು ಗಮ್ಯ. ಅವಳ ಮಾತುಗಳನ್ನು ಆಲಿಸುತ್ತಾ ಕೂತಳೆ ವಿನಃ ತುಟಿ ಬಿಚ್ಚಲಿಲ್ಲ ಧಾರಿಣಿ. ಗಮ್ಯ, ನೀನು ಹೋಗಿ ಟೀ ಮಾಡ್ಕೊಂಡು ಬಾ. ಅವಳ ಮೌನ ಕಂಡು ಗಮ್ಯಳನ್ನು ಅಡುಗೆ ಕೋಣೆಯತ್ತ ಕಳಿಸಿದವನು, ಧಾರಿಣಿ, ನಿನ್ನನ್ನು ನಾನು ಯಾವತ್ತೂ ಹೊರಗಿನವಳ ಥರ ಕಂಡಿಲ್ಲ. ನೀನು ನನ್ನ ಸ್ವಂತ ತಂಗಿ ಇದ್ದ ಹಾಗೆ. ದುಡುಕಿ ನಿನ್ನ ಕೈಯಾರೆ ನಿನ್ನ ಜೀವನನ ಹಾಳು ಮಾಡ್ಕೋಬೇಡಮ್ಮ. ನೀನು ಬುದ್ಧಿವಂತೆ, ಜಾಣೆ, ಪ್ರಬುದ್ಧವಾಗಿ ಸರಿ ತಪ್ಪನ್ನು ಯೋಚನೆ ಮಾಡೋಳು. ಇಲ್ಲಿ ತನಕ ನೀನು ಯಾವ ವಿಷಯದಲ್ಲೂ ಎಡವಿಲ್ಲ. ಇನ್ಮುಂದೆ ಕೂಡ ಅದನ್ನೇ ಮುಂದುವರಿಸ್ಕೊಂಡು ಹೋಗೋದು ಒಳ್ಳೆಯದು. ಕೋಪದ ಕೈಗೆ ಬುದ್ಧಿ ಕೊಟ್ಟು ಜೀವನನ ಹಾಳು ಮಾಡ್ಕೋಬೇಡ ಎಂದ ತನವ್. ಗಂಡು ಹೆಣ್ಣು ಇಬ್ಬರೇ ಮದುವೆ ಆದರೆ ಸಾಕಾಗಲ್ಲ ಕಣಮ್ಮ, ಅವರ ಮನಸ್ಸುಗಳು ಕೂಡ ಒಂದಾಗಬೇಕು. ನನ್ನ ಪ್ರಕಾರ ನಿಜವಾದ ಮದುವೆ ಮಾಂಗಲ್ಯ ಬಿಗಿಯೋದ್ರ ಮೂಲಕ ಆಗೋದಲ್ಲ, ಗಂಡು ಹೆಣ್ಣಿನ ಮನಸ್ಸುಗಳ ಸಮ್ಮಿಲನಗಳ ಮೂಲಕ ಆಗೋದು. ಯಾವುದಕ್ಕೂ ಒಂದ್ಸಲ ಪ್ರಣವ್ ಹತ್ರನೂ ಮಾತಾಡಮ್ಮ.
ಅವನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊ, ಆಮೇಲೆ ಮುಂದುವರಿ ಎಂದನು. ಊಹೂಂ ಈಗಲೂ ಹುಡುಗಿ ತುಟಿ ಬಿಚ್ಚಲಿಲ್ಲ. ಅಷ್ಟರಲ್ಲಿ ಅವರಿಬ್ಬರ ಕೈಗೂ ಟೀ ಕಪ್ ಇಟ್ಟು ತಾನೂ ಅವರ ಪಕ್ಕ ಕೂತಳು ಗಮ್ಯ. ಟೀ ಧಾರಣೆ ಮೌನವಾಗಿ ಮುಂದುವರೆದಿತ್ತು. ಅಷ್ಟರಲ್ಲಿ ತನವ್ನ ಫೋನ್ ಒಂದೇ ಸಮನೆ ಬಡಿದುಕೊಳ್ಳಲು ಆರಂಭಿಸಿತು. ಕರೆ ಸ್ವೀಕರಿಸಿದವನಿಗೆ ಆಘಾತವಾಗಿತ್ತು. ಸರಿ, ಈಗಲೇ ಬರ್ತೀನಿ ಅವನು ಒಂದೇ ಉಸಿರಿಗೆ ಕರೆ ತುಂಡರಿಸಿದರೆ ಅವನ ಮುಖಭಾವ ಕಂಡವಳು ತನವ್ ಏನಾಯಿತು, ಯಾಕಿಷ್ಟೊಂದು ಟೆನ್ಷನ್ ಆಗಿದ್ದೀಯಾ ಕೇಳಿದಳು ಗಮ್ಯ. ಗಮ್ಯ, ನನ್ನ ಫ್ರೆಂಡ್ ಹರಿ ಇದ್ದಾನಲ್ಲ, ಅವನಮ್ಮನಿಗೆ ಹುಷಾರಿಲ್ಲಂತೆ, ಬಿದ್ದು ಕಾಲಿಗೆ ತುಂಬ ಏಟಾಗಿ ಮೂಳೆ ಮುರಿದಿದೆಯಂತೆ, ನಾನೀಗಲೇ ಹೋಗಬೇಕು ಎಂದನು ಅವಸರಿಸುತ್ತಾ. ಹೌದಾ, ಇರು ನಾನು ಬರ್ತೀನಿ ಎಂದ ಗಮ್ಯ ಅವಸರದಿಂದ ಎದ್ದು ನಿಂತರೆ ಧಾರಿಣಿಗೆ ಅಯೋಮಯವೆನಿಸಿತು. ನೀವು ಹೋಗ್ಬನ್ನಿ, ನಾನು ಹೊರಡ್ತೀನಿ ಎಂದವಳು ಹೊರಟು ನಿಂತಳು. ಸರಿ ಎಂದು ತಲೆ ಅಲ್ಲಾಡಿಸಿದ ತನವ್ ಗಮ್ಯ ಇಬ್ಬರು ಹೊರಟು ಬೈಕ್ ಏರಲು ಮುಂದಾದರೆ ಅದೇ ಸಮಯಕ್ಕೆ ಸರಿಯಾಗಿ ಅವನ ಬೈಕ್ ಕೈ ಕೊಟ್ಟಿತು. ಅಸಹನೆಯಿಂದ ಮುಷ್ಟಿ ಬಿಗಿದು ಬೈಕ್ಗೆ ಗುದ್ದಿದನು. ಕಾರ್ನಲ್ಲಿ ಕೂತಿದ್ದ ಹುಡುಗಿ ಅದನ್ನು ಗಮನಿಸಿ ಏನಾಯ್ತಣ್ಣ ಕೇಳಿದಳು. ಬೈಕ್ ಕೈ ಕೊಟ್ಟಿದೆ ಕಣಮ್ಮ ಎಂದವನು ಥೂ, ಈ ಟೈಮ್ಗೇನೆ ಇದು ಕೈ ಕೊಡಬೇಕಿತ್ತಾ, ಪಾಪ ಹರಿ ಅದೇನು ಮಾಡ್ತಾ ಇದ್ದಾನೋ ಏನೋ ಎಂದು ಹಣೆ ತೀಡಿಕೊಂಡ. ಅವನ ತೊಳಲಾಟ ಕಂಡವಳು ಅಣ್ಣ ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ನಮ್ಮ ಕಾರ್ನಲ್ಲೇ ಬನ್ನಿ ಎಂದಳು. ಹೋಗಲೇಬೇಕಿದ್ದ ಅನಿವಾರ್ಯತೆ ಇದ್ದಿದ್ದರಿಂದ ಮರುಯೋಚಿಸದೆ ಇಬ್ಬರೂ ಕಾರ್ ಹತ್ತಿದರು. ತುಸು ಹೊತ್ತಿನ ಪ್ರಯಾಣದ ನಂತರ ಕಾರ್ ಒಂದು ಸಣ್ಣ ಮನೆಯ ಮುಂದೆ ನಿಂತಿತ್ತು. ತನವ್ ಅವಸರದಿಂದಲೇ ಕಾರ್ನಿಂದ ಇಳಿದರೆ ಅವಳ ಹಿಂದೆಯೇ ಇಳಿದ ಗಮ್ಯ ತುಸು ದೂರ ಬಂದು ಹಿಂದಿರುಗಿ ಧಾರಿಣಿ ನೀನು ಬಾ ಎಂದು ಕರೆದಳು. ಪರವಾಗಿಲ್ಲ ಗಮ್ಯ, ನೀವು ಹೋಗಿ ನೋಡ್ಕೊಂಡು ಬನ್ನಿ, ನಾನು ಮನೆಗೆ ಹೋಗ್ತೀನಿ ಎಂದವಳೇ ಅದೇನೋ ಯೋಚಿಸಿದವಳಂತೆ ಕಾರ್ನಿಂದ ಇಳಿದು ಗಮ್ಯಳ ಜೊತೆಯೇ ಹರೀಶ್ನ ಮನೆಗೆ ಬಂದಳು. ತುಂಬ ಚಿಕ್ಕದಾದ ಇಕ್ಕಟ್ಟಾದ ಮನೆಯದು. ತಾಯಿ ಮಗ ಇಬ್ಬರೇ ವಾಸವಿರುವ ಪುಟ್ಟ ಮನೆ. ಸುತ್ತಲೂ ಗಮನಿಸುತ್ತಲೇ ಗಮ್ಯಳ ಜೊತೆ ಒಳಗಡಿಟ್ಟಳು ಧಾರಿಣಿ. ಅಯ್ಯೋ ಅಮ್ಮ ಎಂದು ನರಳುತ್ತಿದ್ದ ತನ್ನ ವಯಸ್ಸಾದ ತಾಯಿಯನ್ನ ತೋಳಲ್ಲಿ ಎತ್ತಿ ಹಾಸಿಗೆಯ ಮೇಲೆ ಮೆತ್ತಗೆ ಕೂರಿಸಿದ ಹರೀಶ್ ಹಿಂದಿರುಗಿ ನೋಡಿದರೆ ತನವ್ ಗಮ್ಯ ಸಮೇತ ಧಾರಿಣಿಯೂ ನಿಂತಿದ್ದಳು. ಅವರನ್ನ ಕಂಡು ತನ್ನ ಮನೆಯ ಆರ್ಥಿಕ ಸ್ಥಿತಿಯನ್ನ ಕಂಡು ಅವನಿಗೆ ಮುಜುಗರವಾಯಿತು. ಗಮ್ಯ ಎಂದು ಉದ್ಗಾರ ತೆಗೆದವನು, ತನವ್ ನೀನ್ಯಾಕೋ ಗಮ್ಯನ ಮತ್ತೆ ಆ ಹುಡುಗಿನ ಇಲ್ಲಿಗೆ ಕರ್ಕೊಂಡು ಬಂದೆ, ಮೊದಲೇ ನಮ್ಮನೆ ಪರಿಸ್ಥಿತಿ ಸರಿಯಿಲ್ಲ ಎಂದು ಗೆಳೆಯನನ್ನ ತಹಟೆಗೆ ತೆಗೆದುಕೊಂಡನು. ಅವನ ಮಾತುಗಳು ಗಮ್ಯಳ ಕಿವಿಗೂ ಬಿದ್ದಿತ್ತು. ಮನೆಗೇನನ್ನಾಗಿದೆ, ಮನುಷ್ಯನಿಗೆ ಮನೆ ಮುಖ್ಯ ಅಲ್ಲ, ವಿಶಾಲವಾದ ಮನಸ್ಸು ಮುಖ್ಯ ಎಂದಳು ಗಮ್ಯ. ಅವಳ ಮಾತು ಕೇಳಿ ಅವರೆಲ್ಲರ ಮುಖದಲ್ಲೂ ನಗು ಮೂಡಿತು. ಯಾರು ಹರಿ ಅದು ಬಂದಿರೋದು? ಮಗನನ್ನ ಪ್ರಶ್ನಿಸಿದರು ಜಲಜ.
ಅಮ್ಮ, ತನವ್ ಮತ್ತೆ ಅವನ ಹೆಂಡ್ತಿನಮ್ಮ, ಹಾಗೆಯೇ ಅವನ ಹೆಂಡತಿ ತಮ್ಮನ ಹೆಂಡ್ತಿನೂ ಬಂದಿದ್ದಾರೆ ಎಂದವನು. ತನವ್ ಈ ಮನೆಗೆ ಬರ್ತಾ ಇರೋದೇನು ಹೊಸತಲ್ಲ. ಮನೆಗೆ ಬಂದು ಬಂದು ಅವನು ಈಗೀಗ ಈ ಮನೆ ಸದಸ್ಯನೇ ಆಗಿದ್ದಾನೆ. ಆದರೆ ನೀವು ನಮ್ಮನೆಗೆ ಬಂದಿರೋ ಅತಿಥಿಗಳು. ಕೂತ್ಕೊಂಡು ಅಮ್ಮನ ಹತ್ರ ಮಾತಾಡ್ತೀರಿ, ಈಗ ಬರ್ತೀನಿ ಎಂದವನು ತನವ್ಗೆ ಎಲ್ಲವನ್ನು ವಹಿಸಿ ಒಳ ಹೋದರೆ ಅವರ ಜೊತೆ ಮಾತಿಗಿಳಿದರು ಜಲಜ. ನಿನ್ನ ಬಗ್ಗೆ ಆಗಾಗ ಹೇಳ್ತಾ ಇರ್ತಾನಮ್ಮ ನಮ್ಮ ಹರೀಶ. ಅವನಿಗೆ ಅಕ್ಕ ತಂಗಿ ಯಾರೂ ಇಲ್ಲ, ಅದಕ್ಕೆ ನಿನ್ನನ್ನು ತುಂಬ ಹಚ್ಕೊಂಡು ಬಿಟ್ಟಿದ್ದಾನೆ ಎಂದರು ಗಮ್ಯಳನ್ನ ಕುರಿತು. ನಸು ನಕ್ಕಳು ಗಮ್ಯ. ಅಂದಹಾಗೆ ಈಗ ಹೇಗಿದ್ದಾರಮ್ಮ? ಕಾಲ್ನೋವು ಹೇಗಿದೆ? ಅವರ ಕಾಲು ಮುಟ್ಟುತ್ತಾ ಕೇಳಿದ ತನವ್ಗೆ, ಅದೇನೋ ಕಾಲು ಮೂಳೆ ಮುರಿದಿದೆಂತೆ, ಒಂದಾರು ತಿಂಗಳು ರೆಸ್ಟ್ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಆದರೆ ನಾನು ಆರಾಮಾಗಿ ಕೂತು ರೆಸ್ಟ್ ತಗೊಂಡ್ರೆ ಇವನಿಗೆ ಬೇಯಿಸಿ ಹಾಕೋರು ಯಾರು ಎಂದು ಚಿಂತೆಯಿಂದ ಹೇಳಿದರು ಜಲಜ. ಅದಕ್ಕೆ ಯಾಕಮ್ಮ ಯೋಚನೆ ಮಾಡ್ತೀರಾ? ಅವರಿಗೊಂದು ಒಂದೊಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಿಸಿ ನಿಮ್ಮ ಸೊಸೆನ ಮನೆ ತುಂಬಿಸ್ಕೊಳ್ಳಿ. ಆಗ ಅವಳೇ ನಿಮ್ಮನ್ನು ನಿಮ್ಮ ಮಗನನ್ನು ಚೆನ್ನಾಗಿ ನೋಡ್ಕೋತಾಳೆ ಎಂದಳು ಗಮ್ಯ. ನಾನು ಅದನ್ನೇ ಹೇಳೋದಮ್ಮ ಅವನಿಗೆ. ನನಗೂ ವಯಸ್ಸಾಗ್ತಾ ಬಂತು, ಅವನು ಏನು ಎಳೆ ಮಗು ಅಲ್ಲ. ಸಾಯೋಕ್ಕಿಂತ ಮುಂಚೆ ಅವನಿಗೊಂದು ಮದುವೆ ಮಾಡಿಸಿ ಬಿಡಬೇಕನ್ನೋದು ನನ್ನ ಆಸೆ. ಆದರೆ ಅವನು ನೋಡಿದರೆ ಮದುವೆನೇ ಬೇಡ ಅಂತ ಹಠ ಹಿಡಿದು ಕೂತಿದ್ದಾನೆ ಎಂದವರು. ತನವ್, ನೀನಾದರೂ ನಿನ್ನ ಗೆಳೆಯನಿಗೆ ಸ್ವಲ್ಪ ಬುದ್ಧಿ ಹೇಳಬಾರ್ದಾ? ಒಂದು ಹುಡುಗಿನ ನೋಡಿ ಮದುವೆ ಆಗೋಕೆ ಹೇಳು ಎಂದು ಕಣ್ಣು ಒರೆಸಿಕೊಂಡರು. ಅದನ್ನು ಕಂಡ ತನವ್ಗೂ ಬೇಸರವಾಗಿತ್ತು. ಧಾರಿಣಿ ಮಾತ್ರ ಇದೆಲ್ಲವನ್ನು ಮೂಕಳಂತೆ ನೋಡುತ್ತಾ ಮೌನವಾಗಿ ಕೂತು ಬಿಟ್ಟಿದ್ದಾಳೆ. ಶುರು ಹಚ್ಕೊಂಡ್ಯಾ ನೀನು ಬಂದವರ ಮುಂದೇನು? ಮದುವೆ ಆದರೆ ಸಾಕಾ? ಬರೋ ಹುಡುಗಿ ನನ್ನನ್ನು ಮಾತ್ರ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಾ? ನಿನ್ನನ್ನು ನೋಡ್ಕೊಳ್ಳೋದು ಬೇಡವಾ? ಈಗಿನ ಹುಡುಗಿರೋ ಅತ್ತೆ ಮಾವ ಇದ್ದ ಮನೆಗೆ ಹೋಗೋದೇ ಇಲ್ಲ ಅಂತಾರೆ. ಗಂಡ ಒಬ್ಬ ಇದ್ರೆ ಸಾಕು ಅನ್ನೋ ಹೆಣ್ಮಕ್ಳೇ ತುಂಬಿರೋ ಈ ಪ್ರಪಂಚದಲ್ಲಿ ಅತ್ತೇನೂ ನಮ್ಮಮ್ಮ ಇದ್ದ ಹಾಗೇನೆ ಅಂತ ಯೋಚನೆ ಮಾಡಿ ಸಂಸಾರನ ಸರಿದೂಗಿಸೋ ಹುಡುಗಿ ಸಿಗೋದು ಕಷ್ಟ. ಅದಕ್ಕೆ ನನಗೆ ಮದುವೆ ಬೇಡ, ನೀನು ಇನ್ನೂ ನನ್ನ ಮದುವೆ ಬಗ್ಗೆ ವಿಷಯ ಎತ್ತಬೇಡ ಎಂದು ಹೇಳುತ್ತಲೇ ಹೊರಬಂದ ಹರೀಶ್ ಧಾರಿಣಿ, ಗಮ್ಯ, ತನವ್ ಮೂವರಿಗೂ ಕುಡಿಯಲು ಪಾನೀಯ ಕೊಟ್ಟು ತಾಯಿಯ ಪಕ್ಕ ಕೂತನು. ನೋಡಪ್ಪ, ಮದುವೆ ಬಗ್ಗೆ ವಿಷಯ ಎತ್ತಿದ್ರೆ ಹೀಗೆ ಹೇಳ್ತಾನೆ ಎಂದು ಮಗನನ್ನ ದೂಷಿಸಿದರು ಜಲಜ. ಅಲ್ವೋ ಹರಿ, ಅಮ್ಮನಿಗೂ ವಯಸ್ಸಾಗ್ತಾ ಬಂತು, ಜೊತೆಗೆ ಕಾಲು ಬೇರೆ ಮುರ್ಕೊಂಡಿದ್ದಾರೆ. ಪಾಪ ಅವರು ಅವರನ್ನು ನೋಡ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ನಿನ್ನ ಕಷ್ಟ ಸುಖನೂ ಅವರು ನೋಡ್ಕೋಬೇಕು. ಒಂದು ಮದುವೆ ಅಂತ ಆಗಿ ಈ ಮನೆಗೆ ಹುಡುಗಿ ಬಂದರೆ ನಿಮ್ಮಮ್ಮನಿಗೇನೆ ಒಳ್ಳೇದಲ್ವೇನು? ಗೆಳೆಯನಿಗೆ ಬುದ್ಧಿವಾದ ಹೇಳಿದನು ತನವ್. ಹೌದು ಅಣ್ಣ, ನೀವು ಅಂದ್ಕೊಂಡ ಹಾಗೆ ಎಲ್ಲ ಹುಡುಗಿರು ಇರಲ್ಲ. ಕೆಲವು ಹೆಣ್ಮಕ್ಳು ಇರ್ತಾರೆ ಅತ್ತೆನೇ ತಾಯಿ ಥರ ನೋಡ್ಕೊಳ್ಳೋರು. ಆದಷ್ಟು ಬೇಗ ಒಂದೊಳ್ಳೆ ಹುಡುಗಿನ ನೋಡಿ ಮದುವೆ ಆಗಿ ಎಂದಳು ಗಮ್ಯ. ಅಡ್ಡಡ್ಡ ತಲೆ ಅಲ್ಲಾಡಿಸಿದನು ಹರೀಶ್. ತದನಂತರ ಮೂವರು ಅಲ್ಲಿಂದ ಹೊರಟು ನಿಂತರು. ದಾರಿ ಮಧ್ಯೆ ಧಾರಿಣಿಯ ಬಳಿ ತನ್ನ ಗೆಳೆಯನ ಗುಣಗಾನ ಮಾಡುತ್ತಾ ಬಂದನು ತನವ್. ಆದರೆ ಅವಳೇನು ಪ್ರತಿಕ್ರಿಯಿಸಲಿಲ್ಲ. ಅವರಿಬ್ಬರನ್ನು ಮನೆಯ ತನಕ ಬಿಟ್ಟವಳು ತನ್ನ ಮನೆಯತ್ತ ಮುಖ ಮಾಡಿದಳು. ಮುಂದುವರಿಯುವುದು.
ಕತೆ ಹೇಗೆ ಮೂಡಿ ಬರ್ತಿದೆ, ಚೆನ್ನಾಗಿ ಬರ್ತಿದೆಯಾ? ಇನ್ನೊಂದು 10 ಎಪಿಸೋಡ್ನಲ್ಲಿ ಈ ಕತೆ ಮುಗಿದು ಹೋಗುತ್ತೆ. ಆದರೆ ನನಗೆ ತುಂಬ ಬೇಜಾರಾಗ್ತಿರೋ ವಿಷಯ ಏನಂತ ಹೇಳಿದರೆ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೀವು ನಮ್ಮ ಚಾನಲಲ್ಲಿ ಕತೆಗಳನ್ನು ನೋಡ್ತಾ ಇದ್ದೀರಾ. ಇದು ನಿಮಗೇನೆ ಸರಿ ಅನಿಸುತ್ತಾ? ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಕಳ್ಕೊಳ್ಳೋದು ಏನು ಇಲ್ಲ ಅಲ್ವಾ? ದಯವಿಟ್ಟು ಚಾನಲನ್ನು.